ನಮ್ಮ ಈ ಮೂರನೇ ವಾರ್ಡ್ನ ಬದ್ರಿಯಾ ನಗರಕ್ಕೆ ಒಂದು ಒಳರಸ್ತೆ ಕಾಂಕ್ರೀಟೀಕರಣ ಆಗಬೇಕೆಂದು ನಮ್ಮ ಈ ಬದ್ರಿಯಾನಗರ ವಾರ್ಡ್ನ ಎಲ್ಲ ಜನರ ಒಂದು ಬೇಡಿಕೆ ಇತ್ತು. ಅದೇ ರೀತಿ ಈ ಒಳ ರಸ್ತೆಗೆ ಇದಕ್ಕೆ ಮೊದಲು ಇದೊಂದು ಕಾಲುದಾರಿಯಾಗಿತ್ತು. ಈಗ ಕಾನ್ ಕಾಂಕ್ರೀಟ್ ರಸ್ತೆಯಾಗಿ ಕಾಂಕ್ರೀಟೀಕರಣವಾಗಿ ರಸ್ತೆ ಸಂಚರಿಸುವಾಗ ಜನರಿಗೆ ತುಂಬ ಅನುಕೂಲವಾಗುತ್ತದೆ. ಈ ರಸ್ತೆಯ ಒಂದು ಬೆನ್ನೆಲುಬಾಗಿ ನಿಂತಹ ನಮ್ಮ ಪಾವೂರು ಗ್ರಾಮ ಪಂಚಾಯತ್ ಸದಸ್ಯರು ಅದೇ ನಮ್ಮ ಎಲ್ಲ ಕೆಲಸ ಕಾರ್ಯಗಳನ್ನು ಮಾಡಲು ಅಲ್ ಅಲ್ಲಾಹನು ನಮಗೆ ಸರ್ವಶಕ್ತನಾದ ಅಲ್ಲಾಹನು ಶಕ್ತಿ ಕೊಡಲಿ ಅಂತ ಹೇಳುತ್ತಾ ನಾನು ಈ ಎರಡು ಮಾತುಗಳನ್ನು ಮುಗಿಸ್ತೇನೆ.
ನಗರದ ನಾಗರಿಕರೇ, ಮೊಟ್ಟ ಮೊದಲಿಗೆ ಈ ರಸ್ತೆ ಕಾಮಗಾರಿಯನ್ನು ಯಶಸ್ವಿಯಾಗಿ ಮಾಡಿಕೊಟ್ಟಿರುವ ನಮ್ಮ ವಾರ್ಡಿನ ಸದಸ್ಯರು, ಪಾವೂರು ಗ್ರಾಮ ಪಂಚಾಯತ್ ಉಪಾಧ್ಯಕ್ಷರಾದ ಮೆಹರುನಿಸನವರಿಗೆ ನಾನು ಧನ್ಯವಾದ ಹಾಗೂ ಅಭಿನಂದನೆಯನ್ನು ಸಲ್ಲಿಸುತ್ತಿದ್ದೇನೆ. ಹಾಗೂ ವಾರ್ಡ್ ಸದಸ್ಯರಾದ ಈ ನಮ್ಮ ಬೇಡಿಕೆ ಏನೆಂದರೆ, ಈ ವಾರ್ಡಿನ ಈ ಸ್ಥಳೀಯ ನಿವಾಸಿಗಳ ಇಲ್ಲಿಯ ಬೇಡಿಕೆಯಾಗಿತ್ತು, ಇಲ್ಲಿನ ನೀರಿನ ಹರಿದು ಹೋಗುವುದು, ಅಂದರೆ ಮಳೆಗಾಲದಲ್ಲಿ ಬರುವ ಚರಂಡಿ ನೀರು ಇಲ್ಲಿ ರಸ್ತೆ ಮೇಲೆ ಬಂದು ಜನರಿಗೆ ನಡೆದುಕೊಂಡು ಹೋಗಲು ಕಷ್ಟಕರವಾಗಿದ್ದು, ಇಲ್ಲಿಗೆ ಒಂದು ಚರಂಡಿ ಮಾಡಿಕೊಡಬೇಕೆಂದು ಇಲ್ಲಿನ ಸ್ಥಳೀಯರ ಬೇಡಿಕೆಯಾಗಿತ್ತು. ಅದರ ತದನಂತರ ಇಲ್ಲಿಯ ಪರಿಸ್ಥಿತಿ ಅವಲೋಕಿಸಿ ಹಾಗೂ ವಾರ್ಡ್ ಸದಸ್ಯರಾದ ರಿಜ್ವಾನ್ ಹಾಗೂ ಮುಖಂಡರ ಜೊತೆ ಎಲ್ಲ ಅದರ ಬಗ್ಗೆ ಚರ್ಚಿಸಿ ಚರಂಡಿ ಹಾಗೂ ರಸ್ತೆ ಇವೆರಡನ್ನು ಒಂದೇ ಅನುದಾನದಲ್ಲಿ ಮಾಡುವ ಮೂಲಕ ಒಂದು ಮಾದರಿಯಾದ ಕಾರ್ಯಕ್ರಮ, ಒಂದು ಮಾದರಿಯಾದ ಜನಸೇವೆ, ಒಂದು ಮಾದರಿಯಾದ ಸೇವೆಯನ್ನು, ಅಭಿವೃದ್ಧಿಯ ಕೆಲಸವನ್ನು ಇಲ್ಲಿ ಮಾಡುವ ಮೂಲಕ ವಾರ್ಡಿನ ಸದಸ್ಯರು ಇಲ್ಲಿ ಉತ್ತಮವಾದ ಅಭಿವೃದ್ಧಿ ಕೆಲಸಕ್ಕೆ ಸಾಕ್ಷಿಯಾಗಿದ್ದಾರೆ. ಹಾಗೂ ಅಂದರೆ ನಮ್ಮ ಎರಡೂವರೆ ವರ್ಷದ ಆಡಳಿತ ಹಾಗೂ ಪ್ರಸ್ತುತ ನಡೆಯುತ್ತಿರುವ ನಮ್ಮ ಬೆಂಬಲಿತ ಆಡಳಿತ, ಅಂದರೆ ಉಪಾಧ್ಯಕ್ಷರ ಸಹ ನೇತೃತ್ವದಲ್ಲಿ ನಡೆಯುತ್ತಿರುವ ಆಡಳಿತದಲ್ಲೂ ನಾವು ಈ ಭಾಗಕ್ಕೆ, ಅಂದರೆ ಮಲಾರಿನ ಬದ್ರಿನಗರ ಹಾಗೂ ನಮ್ಮ ಮಲಾರಿನ ಒಟ್ಟು ಭಾಗದಲ್ಲಿ ನಮ್ಮ ಅಭಿವೃದ್ಧಿ ಕೆಲಸ ಕಾರ್ಯಕ್ರಮಗಳು ಯಶಸ್ವಿಯಾಗಿ ನಡೆದಿದೆ. ಒಂದು ಕಳೆದ ನಮ್ಮ ಈ ಪಕ್ಕದ ನಮ್ಮ ಹಿಂಬದಿಯಲ್ಲಿರುವ ರಸ್ತೆಗೂ ಹಾಗೂ ಬಂದು ಬರುವ ಮಲಾರ್ ಪದವಿನ ಮುಖ್ಯ ರಸ್ತೆಗೂ ನಾವು ಹಾಗೂ ಒಳ ರಸ್ತೆ ಹಲ ಹಲವಾರು ಒಳ ರಸ್ತೆಗಳಿಗೆ ನಮ್ಮ ಕಾಂಕ್ರೀಟ್ ಕಾಂಕ್ರೀಟೀಕರಣ ಮಾಡಲು ನಾವು ಯಶಸ್ವಿಯಾಗಿದ್ದೇವೆ. ಈಗ ನಮ್ಮ ಮುಂದುವರಿದ ಭಾಗವಾಗಿ ಇಲ್ಲಿನ ಸ್ಥಳೀಯರ ಬೇಡಿಕೆಯಂತೆ ಅಲ್ಮನಾರ್ ಸಲಫಿ ಜುಮ್ಮಾ ಮಸ್ಜಿದ್ ಹಾಗೂ ಬದ್ರಿನಗರಕ್ಕೆ ಸಂಪರ್ಕಿಸುವ ಮುಖ್ಯ ರಸ್ತೆಗೆ ನಮ್ಮ ಬೇಡಿಕೆಯನ್ನು ನಮ್ಮ ವಾರ್ಡ್ ಸದಸ್ಯರು ಈಡೇರಿಸುವ ಮೂಲಕ ಒಂದು ಕಾಂಕ್ರೀಟೀಕರಣದ ರಸ್ತೆಯನ್ನು ಮಾಡುವ ಮೂಲಕ ಇಲ್ಲಿಯ ನಿವಾಸಿಗಳಿಗೆ ನಾವು ಕೊಟ್ಟ ಮಾತಿನಂತೆ ನಡೆದುಕೊಂಡಿದ್ದೇವೆ. ಈ ಮೂರನೇ ವಾರ್ಡಿನ ಜನರ ಸೇವೆಯನ್ನು ಈವರೆಗೆ ನಾವು ಯಶಸ್ವಿಯಾಗಿ ಮಾಡಿದ್ದೇವೆ ಎಂಬ ಒಂದು ಅಭಿಮಾನ ನಮ್ಮ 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 ಬಳಿ ಇದೆ ಹಾಗೂ ನಮ್ಮ ಕಾರ್ಯಕರ್ತರ ಬಳಿ ಇದೆ. ಇನ್ನು ಮುಂದಿನ ಒಂದು ವರ್ಷದಲ್ಲಿ ಇನ್ನೂ ಈ ವಾರ್ಡಿನಲ್ಲಿ ಹಲವು ಜನಪರ ಕಾರ್ಯಕ್ರಮಗಳನ್ನು ಮಾಡುತ್ತೇವೆ ಎಂದ ಎಂಬ ಈ ನಮ್ಮ ಉಪಾಧ್ಯಕ್ಷರ ನೇತೃತ್ವದಲ್ಲಿ ಮಾಡುತ್ತೇವೆ ಎಂಬ ವಿಶ್ವಾಸ ಇದೆ. ಇದಕ್ಕೆ ಸಹಕರಿಸಿದ ಈ ಎಲ್ಲ ಅಭಿವೃದ್ಧಿ ಕೆಲಸ ಕಾರ್ಯಗಳು ಹಾಗೂ ಅಭಿವೃದ್ಧಿ ಬರುವ ಅನುದಾನವನ್ನು ಸಮರ್ಪಕವಾಗಿ ಬಳಸಿದ ವಾರ್ಡಿನ ಸದಸ್ಯರಾದ ರಿಜ್ವಾನ್, ಕಮರುನ್ನಿಸಾ ಹಾಗೂ ನಮ್ಮ ಉಪಾಧ್ಯಕ್ಷರಾದ ಮೆಹರುನ್ನಿಸರ್ ಅವರಿಗೂ ಹಾಗೂ ಇನ್ನಿತರ ಚೆನ್ನಮ್ ಚೆನ್ನಮ್ಮಕ್ಕ ಅವರಿಗೂ ನಾನು ಈ ಸಂದರ್ಭದಲ್ಲಿ ಧನ್ಯವಾದ ಸಮರ್ಪಿಸುತ್ತಿದ್ದೇನೆ. ಹಾಗೂ.